ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಅನೇಕ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ದೇವ ಗಜರಾಜ ಉಪಾಸ್ಮಹೇ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ಮನೆಯಲ್ಲಿರುವಂತಹ ವಿಘ್ನಗಳ ದೋಷ ನಿವಾರಣೆಗೆ ಏನು ಮಾಡಬೇಕು? ಕೆಲವರು ಪ್ರಶ್ನೆ ಕೇಳಿದ್ದಾರೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಆಗಾಗ ನಮಗೆ ತೊಂದರೆ ಕೊಡ್ತದೆ, ಅದಕ್ಕೇನು ಮಾಡಬೇಕು? ಯಾವ ಹೋಮವನ್ನು ಮಾಡಿದರೆ ನಮಗೆ ಅನುಕೂಲವಾಗ್ತದೆ, ನಕಾರಾತ್ಮಕ ಶಕ್ತಿಗಳು ಹೋಗ್ತದೆ? ಇದು ನಮ್ಮ ವೀಕ್ಷಕರ ಪ್ರಶ್ನೆ. ನೋಡಿ, ಸಾಧಾರಣವಾಗಿ ಮನೆ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ವಾಸ್ತು ಹೋಮ ಹಾಗೂ ರಾಕ್ಷೋಘ್ನ ಹೋಮ, ಸುದರ್ಶನ ಹೋಮ ಇತ್ಯಾದಿಗಳನ್ನು ಮಾಡಿಕೊಂಡು ಮನೆಯನ್ನು ಪ್ರವೇಶ ಮಾಡುವಂತಹ ಸಂದರ್ಭ ಇದೆ. ಆದರೆ ಮನೆಯಲ್ಲಿ ವಾಸ್ತು ಹೋಮವನ್ನು ಮಾಡಿದ ನಂತರದಲ್ಲಿ ಕೊನೆಯ ಪಕ್ಷ ನಾಲ್ಕು ನಾಲ್ಕು ವರ್ಷಕ್ಕೆ ಒಮ್ಮೆಯಾದರೂ ಮನೆಯಲ್ಲಿ ವಾಸ್ತು ಹೋಮವನ್ನು ಮಾಡಿಕೊಳ್ಬೇಕು. ಹನ್ನೆರಡು ವರ್ಷದಲ್ಲಿ ವಿಶೇಷವಾಗಿ ವಾಸ್ತುಪೂಜೆ, ವಾಸ್ತು ಹೋಮ, ರಾಕ್ಷೋಘ್ನ ಹೋಮ ಹಾಗೂ ಗಣಹೋಮ ಇತ್ಯಾದಿಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ರೀತಿಯಂತಹ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಾಗಂತ ವಿಘ್ನಗಳು ಪದೇ ಪದೇ ಬರ್ತದೆ ಅಂತಾದಾಗ ವರ್ಷಕ್ಕೆ ಒಮ್ಮೆಯಾದರೂ ಮನೆಯಲ್ಲಿ ಗಣಹೋಮವನ್ನು ಮಾಡುವುದು ಅತ್ಯುತ್ತಮ. ವತ್ಸರಮೇಕಂ ಈ ಹೋಮಾದಿಗಳನ್ನು ಮನೆಯಲ್ಲಿ ಮಾಡುವುದರಿಂದ ಒಂದು ವರ್ಷ ಒಂದು ವರ್ಷ ಫಲ ಇರ್ತದೆ. ಹೀಗಿರುವಾಗ ಗಣಹೋಮವನ್ನು ಮಾಡುವುದರಿಂದ ಒಂದು ವರ್ಷದ ಫಲ. ಗಣಹೋಮಕ್ಕೆ ಅಧಿದೇವತೆ ಯಾರು? ಶ್ರೀ ಮಹಾಗಣಪತಿಯೇ ಅಧಿದೇವತೆಯಾಗಿದ್ದಾನೆ. ಮಹಾಗಣಪತಿರ್ದೇವತಾ. ಹೀಗಾಗಿ ಗಣಪತಿಯನ್ನು ನಾವು ಮನೆಯಲ್ಲಿ ಗಣಹೋಮದ ಮೂಲಕವಾಗಿ ಆಚರಣೆಯನ್ನು ಮಾಡುವುದರಿಂದ ಮನೆಯಲ್ಲಿರ್ತಕ್ಕಂತಹ ಮನೆಯಲ್ಲಿ ಮನೆಯ ಒಳಭಾಗದಲ್ಲಿ ಪೂರ್ವ ದಿಕ್ಕಿನಲ್ಲಿ, ಆಗ್ನೇಯ ದಿಕ್ಕಿನಲ್ಲಿ, ಯಮನ ದಿಕ್ಕು ದಕ್ಷಿಣ ದಿಕ್ಕಿನಲ್ಲಿ, ರಕ್ಷೋ ದಿಕ್ಕು ದಕ್ಷ ನೈಋತ್ಯ ದಿಕ್ಕಿನಲ್ಲಿ, ಪಶ್ಚಿಮ ದಿಕ್ಕಿನಲ್ಲಿ, ವಾಯುಮೂಲೆಯಲ್ಲಿ, ಕುಬೇರ ಮೂಲೆಯಲ್ಲಿ ಹಾಗೂ ಈಶಾನ್ಯ ಮೂಲೆಯಲ್ಲಿ, ಈ ಎಂಟು ಮೂಲೆಗಳಲ್ಲೂ ಇರತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಯಾವುದೇ ಇದ್ರೂ ಸಹಿತವಾಗಿ ಅದನ್ನೆಲ್ಲವನ್ನು ದೂರೀಕರಿಸಲಿಕ್ಕೆ ಅನುಕೂಲ ಇರತಕ್ಕಂತಹದ್ದು, ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು ಈ ಗಣಹೋಮ.
ಗಣಪತಿ, ಗಣಾನಾಂ ಪತಿ ಗಣಪತಿ, ಗಣಗಳಿಗೆಲ್ಲ ಒಡೆಯನಾಗಿರ್ತಕ್ಕಂಥವನು ಗಣಪತಿ. ಆದ್ದರಿಂದ ವಿಘ್ನ ನಿವಾರಕನ ಹೋಮವನ್ನು ಮಾಡಿಕೊಳ್ಳುವುದರಿಂದ ಮನೆಯಲ್ಲಿರತಕ್ಕಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಸಹಿತವಾಗಿ ದೂರವಾಗಿ ಹೋಗ್ತದೆ, ಚದುರಿ ಹೋಗ್ತದೆ, ಇನ್ನಿಲ್ಲದಂತೆ ಆಗ್ತದೆ. ಹಾಗಿದ್ರೆ ಗಣಹೋಮವನ್ನು ಮಾಡುವಾಗ ಹೇಗೆ ಮಾಡಬೇಕು? ಅಗ್ನಿ ಸಿದ್ಧಿ ಇರಬೇಕು, ಮನೆಯ ಯಜಮಾನ ಅಥವಾ ಯಜಮಾನತಿಗೆ ತಾರಾನುಕೂಲ ಇರಬೇಕು, ಒಳ್ಳೆಯ ದಿವಸವಾಗಿರಬೇಕು. ಗುರುವಾರ, ಶುಕ್ರವಾರ ಅಥವಾ ಬುಧವಾರ, ಸೋಮವಾರ, ಭಾನುವಾರ ಇತ್ಯಾದಿ ಒಳ್ಳೆಯ ದಿವಸಗಳನ್ನು ನೋಡಿಕೊಂಡು ಮಾಡಬೇಕು. ಹಾಗಿದ್ದಾಗ ಗಣಹೋಮದ ಶಕ್ತಿಯಿಂದ ಎಲ್ಲ ಕಷ್ಟ ದೋಷಗಳು ಸಹಿತವಾಗಿ ನಿವಾರಣೆಯಾಗ್ತದೆ. ಈ ಹೋಮವನ್ನು ಮಾಡುವಾಗ ಮನೆಯಲ್ಲಿ ಸಾಧಾರಣವಾಗಿ ಇಟ್ಟಿಗೆಯಲ್ಲಿ ಅಥವಾ ಬಾಳೆ ದಿಂಡಿನಲ್ಲಿ ಅಥವಾ ಕುಂಡದಲ್ಲಿ ಮಾಡುವುದರಿಂದ ಗಣಪತಿಗೆ ಸುಪ್ರೀತಿ. ಗಣಪತಿಯನ್ನು ನಾವು ಆರಾಧನೆ ಮಾಡುವಾಗ ಎಂಟು ದ್ರವ್ಯವನ್ನು ಉಪಯೋಗ ಉಪಯೋಗಿಸಬೇಕು. ಗಣ ಹೇಳುವಂತಹ ಶಬ್ದಕ್ಕೆ ಎಂಟು ಹೇಳುವಂತಹ ಅರ್ಥ ಇದೆ. ಗ ಅಂದರೆ ಕ ಕ ಗ ಮೂರನೇ ಅಕ್ಷರ, ನ ಅಂದರೆ ಟ ಟ ಡ ಡ ಣ ಐದನೇ ಅಕ್ಷರ. ಈ ಐದನ್ನು ಮತ್ತು ಮೂರನ್ನು ಸೇರಿಸಿದಾಗ ಎಂಟು. ಈ ಎಂಟರ ಸಂಖ್ಯೆ ಗಣಪತಿಗೂ ಪ್ರಿಯ, ಶನೇಶ್ವರನಿಗೂ ಪ್ರಿಯವಾಗಿರ್ತಕ್ಕಂತಹದ್ದು. ಆದ್ದರಿಂದ ಎಂಟರ ಸಂಖ್ಯೆಯಲ್ಲಿ ಗಣಪತಿ ಹೋಮವನ್ನು ಮಾಡುವುದರಿಂದ ಶನೇಶ್ವರನೂ ಪ್ರೀತಿ, ಪಶ್ಚಿಮ ದಿಕ್ಕು ಸುಪ್ರೀತಿಯಾಗ್ತದೆ. ಜೊತೆಯಲ್ಲಿ ವಿಶೇಷವಾಗಿ ಎಂಟು ಹೇಳುವಾಗ ಎಂಟು ದ್ರವ್ಯಗಳು ಇಲ್ಲಿ ಅವಶ್ಯಕ. ಮೋದಕ, ಮೋದಕ, ಪ್ರಥುಕ, ಪ್ರಥುಕ ಅಂದರೆ ಅವಲಕ್ಕಿ, ಲಾಜ, ಲಾಜ ಎಂದರೆ ಹೊದ್ದಲು, ಭತ್ತದ ಅರಳು, ಮೋದಕ, ಪ್ರಥುಕ, ಲಾಜ, ಸಕ್ತು, ಸಕ್ತು ಎಂದರೆ ಹಿಟ್ಟು ಅರ್ಥಾತ್ ಅಕ್ಕಿ ಹಿಟ್ಟು. ತದನಂತರದಲ್ಲಿ ಮೋದಕ, ಪ್ರಥುಕ, ಲಾಜ, ಸಕ್ತು, ಇಕ್ಷು. ಇಕ್ಷು ಅಂದರೆ ಕಬ್ಬಿನ ತುಂಡು, ಕಬ್ಬಿನ ಗಣ್ಣು, ತಿಲ, ಕಪ್ಪು ಎಳ್ಳು ಅಥವಾ ಬಿಳೆ ಎಳ್ಳನ್ನು ಹಾಕಬಹುದು, ನಾಳಿಕೇರ, ಕದಳಿ ಫಲ. ನೋಡಿ, ಮೋದಕ, ಪ್ರಥುಕ, ಲಾಜ, ಸಕ್ತು, ಇಕ್ಷು, ತಿಲ, ನಾಳಿಕೇರ, ಕದಳಿ ಫಲ, ಹೀಗೆ ಎಂಟು ದ್ರವ್ಯವನ್ನು ನಾವು ಸೇರಿಸಬೇಕಾಗಿರ್ತಕ್ಕಂಥದ್ದು. ಈ ಎಂಟು ದ್ರವ್ಯಾತ್ಮಕವಾಗಿ ಮಾಡಿರ್ತಕ್ಕಂತಹ ಏನು ಕವಲ ಇದೆಯೋ ಆ ಕವಲವನ್ನು ಅಗ್ನಿಗೆ ಸಮರ್ಪಣೆ ಮಾಡಿದಾಗ ಅಗ್ನಿದೇವನು ಅದನ್ನು ಸ್ವೀಕಾರವನ್ನು ಮಾಡಿ ಅದರನ್ನು ಮಥನ ಮಾಡಿ ಅದರಲ್ಲಿರ್ತಕ್ಕಂತಹ ಸತ್ವವನ್ನು, ಶಕ್ತಿಯನ್ನು ತೇಜೋರೂಪದಲ್ಲಿ ಶ್ರೀ ಮಹಾಗಣಪತಿಗೆ ಅರ್ಪಣೆಯನ್ನು ಮಾಡ್ತಾನೆ. ಅದರಿಂದ ಗಣಪತಿಯು ತುಷ್ಟನಾಗಿ ನಿಮಗಿರ್ತಕ್ಕಂತಹ ಎಲ್ಲ ವಿಘ್ನಗಳನ್ನು, ಬಾಧೆಗಳನ್ನು ಪರಿಹಾರ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ನಾವು ಪ್ರತಿ ವರ್ಷದಲ್ಲೂ ಗಣಹೋಮವನ್ನು ಮನೆಯಲ್ಲೇ ಮಾಡಿಸಬೇಕಾಗಿರ್ತಕ್ಕಂಥದ್ದು. ಕೆಲವರು ದೇವಸ್ಥಾನದಲ್ಲಿ ಮಾಡುವಂತಹ ಪದ್ಧತಿ ಇದೆ, ಅಥವಾ ಕೆಲವರು ಮಠಾದಿಗಳಲ್ಲಿ ಮಾಡುವಂತಹ ಪದ್ಧತಿ ಇದೆ, ಅಥವಾ ಕೆಲವರು ವಿಶೇಷವಾಗಿ ಕ್ಷೇತ್ರಕ್ಕೆ ಹೋಗಿರ್ತಾರೆ. ಕ್ಷೇತ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ, ಸಂಗಮ ಸ್ಥಳದಲ್ಲಿ, ವೃಕ್ಷಮೂಲದಲ್ಲಿ ಇತ್ಯಾದಿ ಹೋಮಗಳನ್ನು ಮಾಡಿಸುವಂತಹ ಪದ್ಧತಿ ಇದೆ. ಆದರೆ ಇದೆಲ್ಲಕ್ಕಿಂತಲೂ ಮನೆಯಲ್ಲಿ ಮಾಡಿದಾಗ ಮನೆಯಲ್ಲಿರ್ತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಸಹಿತವಾಗಿ ದೂರ ಮಾಡುವಂತಹ ಶಕ್ತಿ ಇದೆ ಮಹಾಗಣಪತಿ ಹೋಮದಲ್ಲಿ. ಅದ್ಭುತವಾಗಿರ್ತಕ್ಕಂಥದ್ದು. ಗಣಪತಿಯನ್ನು ಸುಪ್ರೀತಿಗೊಳಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಕವಲದ ರೂಪದಲ್ಲಿ ಕಬ್ಬು ಜೊತೆಯಲ್ಲಿ ವಿಶೇಷವಾಗಿ ಕವಲ, ಕವಲ ಎಂದರೆ ಮುದ್ದೆ, ಅರ್ಥಾತ್ ಅದನ್ನು ನಾವು ಮುದ್ದೆಯನ್ನು ಮಾಡಿ ಆನೆಯ ಬಾಯಿಯಲ್ಲಿ ಕೊಟ್ಟ ಹಾಗೆ ಗಣಪತಿಗೆ ಅರ್ಪಣೆಯನ್ನು ಮಾಡಿದಾಗ ಗಣಪತಿಯು ಸುಪ್ರೀತನಾಗಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಾನೆ. ನಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಮಾಡುವಂತಹ ಈ ಅದ್ಭುತವಾದಂತಹ ಗಣಪತಿ ಹೋಮದಿಂದ ನಿಮ್ಮೆಲ್ಲರ ಕಷ್ಟಗಳು ಸಹಿತವಾಗಿ ಪರಿಹಾರವಾಗ್ತದೆ. ಇದರಲ್ಲಿ ವಿಶೇಷವಾಗಿ ಒಂದು ತೆಂಗಿನಕಾಯಿ ಗಣಹೋಮ, ಎರಡು ತೆಂಗಿನಕಾಯಿ ಗಣಹೋಮ, ನಾಲ್ಕು ತೆಂಗಿನಕಾಯಿ ಗಣಹೋಮ, ಆರು ತೆಂಗಿನಕಾಯಿ ಗಣಹೋಮ, ಎಂಟು ತೆಂಗಿನಕಾಯಿ ಗಣಹೋಮ, ಹೀಗೆ ಹದಿನಾರು ಅಥವಾ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ನೂರ ಎಂಟು, ಸಾವಿರದ ಎಂಟು ಈ ರೀತಿಯಲ್ಲಿ ಕ್ರಮಗಳಿದ್ದಾವೆ. ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮ್ಮ ನಮ್ಮ ಕಾಮನೆಗಳಿಗೆ ಅನುಸಾರವಾಗಿ ಗಣಹೋಮವನ್ನು ಮಾಡಿಕೊಳ್ಳುವುದರಿಂದ ನಮಗೆ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ದೇ ಗಣಪತಿ ದೇವಸ್ಥಾನದಲ್ಲೂ ಮಾಡಿಸ್ಬೋದು. ಇಡಗುಂಜಿಗೆ ಹೋದರೆ ಅಲ್ಲಿ ಗಣಪತಿ ದೇವಸ್ಥಾನ ಮಾಡಿಸ್ಕೊಳ್ಬೋದು, ಹಟ್ಟಿ ಅಂಗಡಿಗೆ ಹೋದರೆ ಅಲ್ಲಿ ಮಾಡಿಸ್ಕೊಳ್ಬೋದು, ಅಥವಾ ಆನೆಗುಡ್ಡೆಗೆ ಹೋದರೆ ಅಲ್ಲಿ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಅಥವಾ ನೀವು ಇನ್ನಿತರೆ ಗಣಪತಿ ದೇವಸ್ಥಾನಗಳಲ್ಲೂ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಎಲ್ಲೆಲ್ಲೂ ಇದೆ. ಆದರೆ ಮನೆಯಲ್ಲಿ ಮಾಡುವುದು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಶುದ್ಧತೆ ಬೇಕು, ಗಣಪತಿಯ ಸನ್ನಿಧಿಯನ್ನು ಇಟ್ಟುಕೊಳ್ಬೇಕು, ಗಣಹೋಮವನ್ನು ಮಾಡಬೇಕು. ಆಗ ಗಣಪತಿಯು ಸುಪ್ರೀತನಾಗಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಾನೆ. ನಿಮಗಿರ್ತಕ್ಕಂಥ ಎಲ್ಲ ವಿಘ್ನ ಬಾಧೆಗಳು ಸಹಿತವಾಗಿ ಹಂತ ಹಂತವಾಗಿ ಪರಿಹಾರವಾಗಿ, ಮನೆಯಲ್ಲಿರ್ತಕ್ಕಂತಹ ಋಣಾತ್ಮಕ ಶಕ್ತಿಗಳೆಲ್ಲವೂ ಸಹಿತವಾಗಿ ದೂರವಾಗಿ ನಾವು ನಮ್ಮ ಕಾಮನೆಗಳನ್ನು ಪೂರೈಸಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಈ ಮಹಾಗಣಪತಿ ಹೋಮವನ್ನು ನಿಮ್ಮಲ್ಲೂ ಮಾಡಿಕೊಳ್ಳಿ. ಜೊತೆಯಲ್ಲಿ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಪ್ಪಿಗೆ ಆಗಿದೆ ಈ ವಿಡಿಯೋ ಅಂತಾದಲ್ಲಿ ನಿಮ್ಮವರಿಗೆಲ್ಲ ಕಳಿಸುವುದರಿಂದ ನಮಗೂ ಒಂದು ರೀತಿಯಂತಹ ಆನಂದ. ಜೊತೆಯಲ್ಲಿ ಗಣಹೋಮವನ್ನು ಮನೆಯಲ್ಲೇ ಮಾಡಬೇಕು ಅಂತ ಇಚ್ಛೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕ ಮಾಡಿದರೆ ಅದನ್ನು ಒಳ್ಳೆಯ ಆಚಾರರಲ್ಲಿ ಆಚಾರ್ಯರಲ್ಲಿ ಅರ್ಥಾತ್ ಪುರೋಹಿತರಲ್ಲಿ, ಒಳ್ಳೆಯ ಋತ್ವಿಜರಲ್ಲಿ ನಿಮ್ಮ ಮನೆಯಲ್ಲಿ ಗಣಹೋಮವನ್ನು ಮಾಡಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಶುಭವಸ್ತು. ಮಹಾಗಣಪತಿಯು ಎಲ್ಲರಿಗೂ ಅನುಕೂಲವನ್ನು ಅನುಗ್ರಹ.